Hello my dear friends, welcome back to S P Modi Study Adda YouTube channel. In this class we are discussing about one of the most important topic of Everything I Need to Know I Learned in the Forest, written by Vandana Shiva. ಹೌದು ಸ್ನೇಹಿತರೆ, ವಂದನಾ ಶಿವ ಅವರು ಬರೆದಿರುವ ಈ ಪಾಠದಲ್ಲಿ one of the most important topic ಯಾವುದಪ್ಪ ಅಂದರೆ ಅದು Navdanya Farm. ನವಧಾನ್ಯ ಫಾರ್ಮ್ನಲ್ಲಿ ನಿಮಗೆ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳುತ್ತಾರೆ ಆನ್ಯುವಲ್ ಎಕ್ಸಾಮ್ನಲ್ಲಿ. ಈ ಒಂದು ವಿಡಿಯೋದಲ್ಲಿ ಇದರ ಮೇಲೆ ಯಾವ ರೀತಿಯಾದ ಪ್ರಶ್ನೆಗಳನ್ನು ಕೇಳುತ್ತಾರೆ, ನಾವು ಯಾವ ರೀತಿಯಾದ ಉತ್ತರವನ್ನು ಬರೆಯಬೇಕು ಎಂಬುದನ್ನು ಚರ್ಚಿಸೋಣ. ನೀವು ಈ ಪಾಠದ ಮೇಲೆ ಯಾವುದೇ ಪ್ರಶ್ನೆಗಳನ್ನು ಕೇಳಿದರೂ ಈ ಪಾಠದ ಸಮರಿಯನ್ನು ಬರೆಯುತ್ತಿದ್ದೀರಿ. ಆದರೆ ಅದು ಆರು ಅಂಕ ಮತ್ತು ನಾಲ್ಕು ಅಂಕ ಇದ್ದಾಗ ಮಾತ್ರ ಸಾಧ್ಯವಾಗುತ್ತಿತ್ತು. ಆದರೆ ಈಗ ಮೂರು ನಾಲ್ಕು ಅಂಕದ ಪ್ರಶ್ನೆಗಳಾಗಿರುವುದರಿಂದ ಇದು ಸಾಧ್ಯವಾಗುವುದಿಲ್ಲ. ಇದಕ್ಕೆ ನೀವು ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳನ್ನೇ ಮಾಡಬೇಕು. ಆದರೆ ನಿಮಗೆ ಇಂಗ್ಲೀಷ್ ಪರ್ಫೆಕ್ಟಾಗಿ ಬರುತ್ತಿದ್ದರೆ ಪಾಠದ ಬಗ್ಗೆ ಸ್ವಲ್ಪ ಐಡಿಯಾ ಇದ್ದರೂ ನೀವು ಸ್ವಂತ ವಾಕ್ಯದಲ್ಲಿ ಬರೆಯಬೇಕು. ಬನ್ನಿ, ಇಂಪಾರ್ಟೆಂಟ್ ಪ್ರಶ್ನೆಗಳಾದ Navdanya Farm ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಇದರ ಮೇಲೆ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಾರೆ ನೋಡೋಣ ಬನ್ನಿ. Write a short note on Navdanya Farm. How does Vandana Shiva describe Navdanya Farm? ಈ ಪ್ರಶ್ನೆಗಳನ್ನು ಮಾತ್ರ ಅಲ್ಲ ಸ್ನೇಹಿತರೆ, Navdanya Farm ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಕೇಳಬಹುದು. ಆದರೆ ನಾನು ಹೇಳಿರುವ ಈ ಎಂಟು ಪಾಯಿಂಟ್ಗಳ ಉತ್ತರವನ್ನು ಬರೆದರೆ ಸಾಕು, ನಿಮಗೆ ಪೂರ್ಣ ಅಂಕಗಳು ಸಿಗುತ್ತವೆ. ಬನ್ನಿ ಆ ಉತ್ತರವನ್ನು ಹೇಗೆ ಬರೆಯೋಣ ಎಂದು ತಿಳಿಯೋಣ. ಮೊದಲನೆಯ point, Navdanya Farm was started in Doon Valley in nineteen ninety four. This Doon Valley located in Himalayan region of Uttarakhand province. In this Navdanya Farm, six thirty varieties of rice, one fifty varieties of wheat are grown. This helps to produce biodiversity, more food and nutrition. ಇದರ ಕನ್ನಡ ಅರ್ಥ ಏನಪ್ಪಾ ಅಂದರೆ, ಇದು Navdanya Farm ಡೂನ್ ವ್ಯಾಲಿಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಂದು ಪ್ರಾರಂಭವಾಗುತ್ತದೆ. ಈ ಡೂನ್ ವ್ಯಾಲಿ ಹಿಮಾಲಯ ಅಂದರೆ ಉತ್ತರಾಖಂಡ ಪ್ರಾಂತ್ಯದ ಹಿಮಾಲಯದಲ್ಲಿ ಬರುತ್ತದೆ. ಈ ನವಧಾನ್ಯ ಫಾರ್ಮ್ನಲ್ಲಿ ಆರುನೂರ ಮೂವತ್ತು ಬಗೆಯ ಅಕ್ಕಿ ಮತ್ತು ಒಂದೂರ ಐವತ್ತು ಬಗೆಯ ಗೋಧಿಗಳನ್ನು ಬೆಳೆಯಲಾಗುತ್ತದೆ. ಇದು ಬಯೋಡೈವರ್ಸಿಟಿ ಆಗಿರ್ಬೋದು, ಹೆಚ್ಚಿನ ಆಹಾರ ಉತ್ಪಾದನೆ ಆಗಿರ್ಬೋದು ಮತ್ತು ನ್ಯೂಟ್ರಿಷನ್ ಆಗಿರ್ಬೋದು, ಇವುಗಳನ್ನು ಉತ್ಪಾದಿಸುತ್ತದೆ ಅಥವಾ ಇವುಗಳ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಇನ್ನು ಮುಂದಿನ ಪಾಯಿಂಟ್ಗಳನ್ನು ನೋಡೋಣ. This made farmer set up hundred seed bank and saved three thousand varieties of rice. They have worked with farmers and set up more than hundred community seed bank. They told farmers to do organic farming using sun, soil and nature. It will be solution to food and nutrition crisis. ಅಂದರೆ ಇದರ ಕನ್ನಡ ಅರ್ಥ ಏನಂದರೆ, ಇದು Navdanya Farm ಇದೆಯಲ್ಲ, ರೈತರು ನೂರು ಬೀಜಗಳ ಬ್ಯಾಂಕ್ಗಳನ್ನು ಸ್ಥಾಪಿಸಲು ಮತ್ತು ಮೂರು ಸಾವಿರ ಬಗೆಯ ಭತ್ತವನ್ನು ಉಳಿಸಲು ಇದು ಕಾರಣವಾಗುತ್ತದೆ. ಅಂದರೆ ಬೀಜಗಳ ಬ್ಯಾಂಕ್ಗಳೆಂದರೆ ಬ್ಲಡ್ ಬ್ಯಾಂಕ್ ಇರುತ್ತಲ್ಲ, ಅದೇ ರೀತಿಯಾಗಿ ಬೀಜಗಳ ಬ್ಯಾಂಕುಗಳು ಸಹ ಇರುತ್ತವೆ.
ಅವರು ರೈತರೊಂದಿಗೆ ಕೆಲಸ ಮಾಡಿ ನೂರಕ್ಕೂ ಹೆಚ್ಚು ಬೀಜಗಳ ಬ್ಯಾಂಕುಗಳನ್ನು ಸ್ಥಾಪಿಸಿದ್ದಾರೆ. ಏಳನೇ ಪಾಯಿಂಟ್ ಏನಪ್ಪಾ ಅಂದರೆ, ಅವರು ರೈತರೊಂದಿಗೆ ಸೂರ್ಯ, ಮಣ್ಣು, ಪ್ರಕೃತಿಯನ್ನು ಬಳಸಿಕೊಂಡು ಸಾವಯವ ಕೃಷಿ ಮಾಡಲು ಹೇಳಿದರು. ಅಂದರೆ ರಾಸಾಯನಿಕ ಮುಕ್ತ ಕೃಷಿ ಇರುತ್ತದಲ್ಲ ಸ್ನೇಹಿತರೆ, ಆ ರೀತಿಯಾಗಿ ಈ ರೀತಿಯಾಗಿ ರಾಸಾಯನಿಕವನ್ನು ಬಿಟ್ಟು ಕೇವಲ ಸಾವಯವ ಕೃಷಿ ಮಾಡಿದರೆ ಆಹಾರ ಮತ್ತು ಪೌಷ್ಟಿಕಾಂಶದ ಬಿಕ್ಕಟ್ಟಿಗೆ ಇದು ಪರಿಹಾರವಾಗಲಿದೆ ಎಂದು ಹೇಳುತ್ತಾರೆ. ಸೊ ಇದು ಸ್ನೇಹಿತರೆ, Navdanya Farm ಬಗ್ಗೆ ಕೇಳಿದ ಯಾವುದೇ ಪ್ರಶ್ನೆಗಳಿಗೂ ನೀವು ಈ ಎಂಟು ವಾಕ್ಯಗಳ ಉತ್ತರವನ್ನು ಬರೆಯಬಹುದು. ಈ ಪಾಠದಲ್ಲಿ ನಿಮಗೆ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನೆಂದರೆ ತಪೋವನದ ಬಗ್ಗೆ ಕೇಳುತ್ತಾರೆ. ಅದರ ಬಗ್ಗೆ ಪ್ರಶ್ನೆಗಳನ್ನಾಗಿರಬಹುದು ಅಥವಾ ಉತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚಿಸೋಣ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.